ಸ್ನೇಹಿತರೆ, ತುಳುನಾಡಿನ ಏಕೈಕ ತುಳುವೇಶ್ವರ ದೇವಸ್ಥಾನ ಎಲ್ಲಿದೆ ಅಂತ ನಿಮ್ಗೇನಾದ್ರೂ ಗೊತ್ತಾ? ಮರವೇ ಶಿವನ ಆಲಯವಾಗಿ ಬೆಳೆದ ಅದ್ಭುತವಾದ ಸ್ಥಳವೇ ಈ ತುಳುವೇಶ್ವರ ದೇವಸ್ಥಾನ. ಇಂದು ನಾವು ಈ ಅಪರೂಪದ ದೇವಸ್ಥಾನದ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಹಾಯ್, ನಮಸ್ಕಾರ. ನಾವಿವತ್ತು ನಿಮ್ಗೆ ಕುಂದಾಪುರದಲ್ಲಿರುವ ಒಂದು ಅದ್ಭುತವಾದ ದೇವಸ್ಥಾನನ ತೋರಿಸ್ತೇನೆ. ಇದು ಶಿವನ ದೇವಸ್ಥಾನವಾಗಿದ್ದ ತುಳುನಾಡಿನ ಅಧಿಪತಿ ತುಳುವೇಶ್ವರ ದೇವಸ್ಥಾನ ಅಂತ ಹೇಳಿ ಕರೀತಾರೆ. ಯಾಕಂತ ಹೇಳಿದ್ರೆ ಬಾರ್ಕೂರಿನಿಂದ ಕಾಸರಗೋಡಿನವರೆಗಿರುವ ಸ್ಥಳವನ್ನೇ ತುಳುನಾಡು ಅಂತ ಹೇಳಿ ಕರೀತಾರೆ. ಇಂತಹ ಅದ್ಭುತ ನಾಡಿನ ಏಕೈಕ ಅಧಿಪತಿಯೇ ಈ ತುಳುವೇಶ್ವರ ದೇವಾಲಯ. ತುಳುವೇಶ್ವರನ ಈ ದೇವಸ್ಥಾನವು ಕುಂದಾಪುರ ತಾಲೂಕಿನ ಬಸ್ರೂರಿನಲ್ಲಿದೆ. ಈ ದೇವಸ್ಥಾನಕ್ಕೆ ನೀವು ಬಸ್ರೂರಿಗೆ ಬಂದು ಯಾರ ಹತ್ರ ಬೇಕಾದ್ರೂ ತುಳುವೇಶ್ವರ ದೇವಸ್ಥಾನ ಎಲ್ಲಿ ಅಂತ ಹೇಳಿ ಕೇಳಿದ್ರೆ ತೋರಿಸ್ತಾರೆ. ಇಂಥ ಅದ್ಭುತವಾದ ದೇವಸ್ಥಾನದ ಬಗ್ಗೆ ಸ್ವಲ್ಪ ವಿಷಯ ತಿಳ್ಕೊಳ್ಳೋಣ ಬನ್ನಿ. ಶ್ರೀ ತುಳುವೇಶ್ವರ ದೇವಸ್ಥಾನ ಎಷ್ಟೋ ಶತಮಾನಗಳ ಹಿಂದಿನ ದೇವಸ್ಥಾನವಾಗಿದ್ರೂ ಕೂಡ ನಮಗೆ ಸದ್ಯ ಕುರುಹು ಸಿಕ್ಕುದ ನಂದಿ ವಿಗ್ರಹ ಮತ್ತೆ ಈ ಗೋಡೆ ಎರಡೇ. ಅದನ್ ಬಿಟ್ರೆ ಆಲದ ಮರದ ಮಧ್ಯೆ ಇರುವ ತುಳುವೇಶ್ವರ ದೇವರು ಮಾತ್ರ. ಈ ತುಳುವೇಶ್ವರ ದೇವಸ್ಥಾನ ಬಸ್ರೂರಿನಲ್ಲಿರುವ ಇಪ್ಪತ್ನಾಲ್ಕು ದೇವಸ್ಥಾನಗಳಲ್ಲಿ ಒಂದಾಗಿದೆ. ಮೂಲ ತುಳುವೇಶ್ವರ ದೇವಸ್ಥಾನ ಐದು ಮತ್ತು ಆರನೇ ಶತಮಾನಗಳ ನಡುವೆ ಸ್ಥಾಪಿತವಾಗಿದೆ ಎಂದು ಅಂದಾಜಿಸಲಾಗಿದೆ. ಆದರೆ ಸದ್ಯ ಅಸ್ತಿತ್ವದಲ್ಲಿರುವ ಈ ಅವಶೇಷಗಳು ಮತ್ತು ಗೋಡೆಗಳು ಸುಮಾರು ಹದಿನೈದನೇ ಶತಮಾನದ್ದಾಗಿದೆ. ಈ ದೇವಸ್ಥಾನಕ್ಕೆ ತುಳುವೇಶ್ವರ ಎಂಬ ಹೆಸರು ಹೇಗ್ ಬಂತಂತ ಹೇಳಿದ್ರೆ, ಒಂದಾನೊಂದು ಕಾಲದಲ್ಲಿ ಈ ಪ್ರದೇಶದಲ್ಲಿ ತುಳುವ ಬುಡಕಟ್ಟು ಜನಾಂಗದವರು ವಾಸಿಸುತ್ತಿದ್ರು. ಅವರು ಆರಾಧಿಸುತ್ತಿದ್ದ ಕಾರಣ ಇದಕ್ಕೆ ತುಳುವೇಶ್ವರ ಎಂಬ ಹೆಸರು ಬಂತಂತ ಹೇಳಿ ಪ್ರತೀತಿ. ಇಡೀ ಮಂಗಳೂರನ್ನೇ ಆಳಿದ ಅಲೂಪ ರಾಜರೂ ಸಹ ಇದೇ ಜನಾಂಗದ ಉತ್ತರಾಧಿಕಾರಿಗಳು. ಸದ್ಯಕ್ಕೆ ತುಳುವೇಶ್ವರನಿಗೆ ಮಹೇಶ್ ಕಿಣಿ ಎನ್ನುವವರು ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ತುಳುನಾಡಿನ ಏಕೈಕ ತುಳುವೇಶ್ವರ ದೇವಸ್ಥಾನ ಅನ್ನೋ ಖ್ಯಾತಿ ಇರುವ ಈ ದೇವಸ್ಥಾನ ಹಲವು ಸಾವಿರ ವರ್ಷಗಳ ಇತಿಹಾಸವಿದ್ದು, ಕುಂದಾಪುರದ ಬಸ್ರೂರಿನ ನೆಲದಲ್ಲಿ ಒಂದು ಆಲದ ಮರದ ಪೊಟರೆಯೊಳಗೆ ನೆಲೆಸಿದ್ದಾನೆ. ಜೀವನದಲ್ಲಿ ಒಮ್ಮೆಯಾದರೂ ನೋಡಲೇಬೇಕಾದಂತಹ ಅದ್ಭುತವಾದ ಸ್ಥಳ.
ತುಳುನಾಡಿನ ಯಾವ ಭಾಗದಲ್ಲೂ ತುಳುವೇಶ್ವರ ಎನ್ನುವ ದೇವಾಲಯವಿಲ್ಲ. ತುಳುನಾಡಿನ ಪ್ರತಿಯೊಬ್ಬರಿಗೂ ಬಸ್ರೂರಿನ ತುಳುವೇಶ್ವರನ ದೇವಸ್ಥಾನವೇ ಅಧಿದೇವತೆಯಾಗಿದೆ. ಈ ತುಳುವೇಶ್ವರ ದೇವಸ್ಥಾನ ಇತಿಹಾಸ ಕಾಲದಲ್ಲಿ ಸಾಕಷ್ಟು ಪ್ರಸಿದ್ಧಿ ಪಡೆದಿದ್ದ ದೇವಸ್ಥಾನವಾಗಿದ್ದು ಅದಕ್ಕೆ ಸಾಕಷ್ಟು ಶಾಸನಗಳು ಸಿಕ್ಕಿವೆ. ತುಳುವೇಶ್ವರನ ಬಗ್ಗೆ ಸಿಕ್ಕ ಶಾಸನಗಳಲ್ಲೇ ಅತ್ಯಂತ ಮುಖ್ಯವಾದ ಮತ್ತು ಪ್ರಥಮ ಶಾಸನವೆಂದರೆ ಬಸ್ರೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಬಳಿ ಕ್ರಿಸ್ತ ಶಕ ಸಾವಿರದ ನಾನೂರ ಒಂದರಂದು ಕೆತ್ತಿಸಿದ್ದ ಶಾಸನವೊಂದು ಸಿಕ್ಕಿದೆ. ಈ ಶಾಸನದಲ್ಲಿ ತುಳುವೇಶ್ವರನಿಗೆ ದಾನ ಕೊಟ್ಟ ಉದಾಹರಣೆಗಳಿವೆ. ಕ್ರಿಸ್ತ ಶಕ ಸಾವಿರದ ನಾನೂರ ಒಂದು ಮೇ ಎರಡನೇ ತಾರೀಕಿನಂದು ಕೆತ್ತಿರುವ ಈ ಶಾಸನದ ಪ್ರಕಾರ ಆ ಕಾಲದಲ್ಲಿ ವಿಜಯನಗರವನ್ನು ಇಮ್ಮಡಿ ಹರಿಹರ ಎನ್ನುವ ರಾಜ ಆಳುತ್ತಿದ್ದ. ಆ ಕಾಲದಲ್ಲಿ ಇಮ್ಮಡಿ ಹರಿಹರನ ಆಜ್ಞೆಯ ಮೇರೆಗೆ ಈ ಭಾಗದ ರಾಜ್ಯಪಾಲನಾಗಿ ಬಸವಣ್ಣ ಒಡೆಯರವರು ಆಳ್ವಿಕೆ ನಡೆಸುತ್ತಿದ್ದರು. ಇದೇ ಕಾಲಘಟ್ಟದಲ್ಲಿ ಬಸ್ರೂರಿನ ಪ್ರತಿಷ್ಠಿತ ಮನೆತನದವಳಾಗಿದ್ದ ತುಳುವಕ್ಕ ಹೆಗ್ಗಡತಿ ಎನ್ನುವವಳು ತುಳುವೇಶ್ವರ ದೇವಸ್ಥಾನದಲ್ಲಿ ನಂದಾದೀಪ ಬೆಳಗಿಸುವುದಕ್ಕಾಗಿ ದೇವಸ್ಥಾನದಲ್ಲಿರುವ ಛತ್ರದಲ್ಲಿ ಪ್ರತಿದಿನ ಒಂಬತ್ತು ಬ್ರಾಹ್ಮಣರಿಗೆ ಭೋಜನ ವ್ಯವಸ್ಥೆಗಾಗಿ ಹೊನ್ನು ಮತ್ತು ಭೂಮಿಯನ್ನು ದಾನ ಮಾಡಿದ ವಿಚಾರವಿದೆ. ಅದಲ್ಲದೆ ಕ್ರಿಸ್ತಶಕ ಸಾವಿರದ ನಾನೂರ ಐವತ್ತೈದು ಜನವರಿ ಇಪ್ಪತ್ತ್ಮೂರರ ಗುರುವಾರದಂದು ಕೆತ್ತಿರುವ ಶಾಸನ ಸಹ ಸಿಕ್ಕಿದೆ. ಇದು ಸಹ ಬಸ್ರೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಬಳಿಯೇ ಸಿಕ್ಕಿದೆ. ವಿಜಯನಗರದ ಮಲ್ಲಿಕಾರ್ಜುನ ರಾಯ ಎನ್ನುವ ರಾಜನ ಕಾಲದಲ್ಲಿ ಕೆತ್ತಿದ್ದಾಗಿದೆ. ಈ ಶಾಸನದಲ್ಲೂ ತುಳುವೇಶ್ವರನ ಉಲ್ಲೇಖವಿದೆ. ತುಳುವೇಶ್ವರ ದೇವಸ್ಥಾನಕ್ಕೆ ಇದು ಶಾಂತೇರಿ ಕಾಮಾಕ್ಷಿ ರಾಮನಾಥ ದೇವಸ್ಥಾನ ಇದೆಯಲ್ಲ, ಇದ್ರ ಎದುರುಗಡೆ ಇರೋ ರೋಡಲ್ಲೇ ಇಲ್ಲೇ ಹೋಗ್ಬೇಕು. ದೇವ್ರನ್ನ ಈ ತರ ನಂದಿ ವಿಗ್ರಹದಲ್ಲಿ ಈ ತರ ಕೈ ಇಟ್ಕೊಂಡ್ರೆ ಒಳ್ಳೇದು ಅಂದ್ರೆ ಅದಕ್ಕೆ ಇವ ಕಾಣ್ತಾ ಇದ್ದ. ಶಿವನ ದೇವಸ್ಥಾನದಲ್ಲಿ ನಂದಿಯ ವಿಗ್ರಹದ ಕೆಳಗೆ ನಿಧಿ ಸಿಗ್ತದ ಅಂತ ಹೇಳಿ ಕೆಲವರೆಲ್ಲ ಇದನ್ನೆಲ್ಲ ಎತ್ತಿ ತೆಗುವಂತ ಪ್ರಯತ್ನಗಳೆಲ್ಲ ಮಾಡಿದ್ರು. ತೋರ್ಸಿಲ್ವನೆ. ಈ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇತ್ತ. ಅಂದಾಜಿನ ಪ್ರಕಾರ ಸಾವಿರದ ಇನ್ನೂರು ವರ್ಷಗಳ ಮೇಲೆ ಇತಿಹಾಸ ಇತ್ತ ಅಂತ ಕೇಳಿ ಹೇಳ್ತಾರ. ಆದ್ರೆ ದೇವಸ್ಥಾನ ಫುಲ್ ಹಾಳಾಯ್ತಲ್ಲ, ಅದಕ್ಕೆ ಕುರುವಾಯಿ ಇದ್ದದ್ದ ಇದು ಒಂದೇ ಈಗ ಸದ್ಯಕ್ಕೆ. ಇದು ಮಾತ್ರ ದೇವಸ್ಥಾನದ ಕುರುವಾಯಿ ಇತ್ತ. ಈ ಆಲದ ಮರಕ್ಕೆ ಒಂದು ಮುನ್ನೂರು ವರ್ಷದ ಇತಿಹಾಸ ಇತ್ತು. ಶಿವನಿಗೆ ಆಲದ ಮರದಿಂದ ಫುಲ್ ಕವರ್ ಆಯ್ತು ಮುಚ್ಚಿಗೆ ರೀತಿಯಲ್ಲಿ. ಬಂದು ಪಾವಿತ್ರ್ಯತೆಯನ್ನೆಲ್ಲ ಕಾಪಾಡಿ ಈ ದೇವಸ್ಥಾನಕ್ಕೆ. ಅದ್ಭುತವಾಗಿದೆ ದೇವಸ್ಥಾನ.
ಈ ದೇವಸ್ಥಾನದ ಒಳಗೆ ಪ್ರತಿಯೊಬ್ಬರಿಗೂ ಹೋಗುವ ಅವಕಾಶ ಇದೆ. ಯಾರ ಮಡಿಯಿಂದ ಒಳ್ಳೆ ಒಂದು ಶುದ್ಧ ಮನಸ್ಸಿಂದ ಮತ್ತೆ ಸ್ನಾನ ಮಾಡ್ಕೊಂಡು ಸೀದಾ ಒಳ ಬರ್ಬೋದು. ಆಲದ ಮರದ ಎದುರಿಗೆ ಒಂದ್ ಈ ತರ ಒಂದು ದಾರಿ ತರ ಇದೆ. ಇದ್ರಲ್ಲಿ ಒಬ್ರಿಗೆ ಮಾತ್ರ ಬಪ್ಕ ಅವಕಾಶ ಆಗ್ತ. ಇಲ್ಲಿ ಒಳ ಬಂದ್ರೆ ಒಂದ್ ಮೂರ್ನಾಲ್ಕು ಜನ ನಿಂತ್ಕೊಳ್ಳಕ್. ಪುನಃ ತುಳುನಾಡ ಅಧಿಪತಿ ತುಳುವೇಶ್ವರನ ಸಾನ್ನಿಧ್ಯದಲ್ಲಿ ತುಳುವೇಶ್ವರ ಇದ್ದಾನೆ. ಈ ದೇವಸ್ಥಾನದ ಸುತ್ತ ಆಲದ ಮರ ಬೆಳೆದಿದ್ರು ಪಾಣಿಪೀಠಕ್ಕೆ ಸ್ವಲ್ಪನೂ ಸಹ ಏನೂ ಆಗಿಲ್ಲ. ಇಲ್ಲಿ ನೋಡ್ಬೋದು. ತುಳುವೇಶ್ವರ ದೇವಸ್ಥಾನದ ಸ್ಪೆಷಲ್ ಅಂದ್ರೆ ದೇವಸ್ಥಾನದ ಹೊರಗೂ ಒಂದ್ ನಂದಿ ವಿಗ್ರಹ ಇತ್ತಲ್ಲ, ಅದಲ್ದೆ ದೇವಸ್ಥಾನದ ಒಳಗೆ ಇನ್ನೊಂದ್ ನಂದಿ ವಿಗ್ರಹ ಇತ್ತು. ಇದು ಮಣ್ಣಿನಲ್ಲಿ ಸ್ವಲ್ಪ ಉಗ್ದೋದ ಸ್ಥಿತಿಯಲ್ಲಿದ್ರು ದೇವರಿಗೆ ಅಭಿಮುಖವಾಗಿಯೇ ಇತ್ತು ಈ ನಂದಿ ವಿಗ್ರಹನು. ದೇವಸ್ಥಾನದ ಒಳಗೆ ಯಾವ ರೀತಿ ಕಾಣಿಸುತ್ತಂತ ಹೇಳಿ ನೋಡಿ, ಎಷ್ಟು ಸಖತ್ತಾಗಿದೆ. ಮಧ್ಯೆ ಶಿವಲಿಂಗ ಇದ್ದ ಸುತ್ತ ಆಲದ ಮರದಿಂದಲೇ ಕವರ್ ಆಗಿದೆ ಇದು. ಬಸ್ರೂರಿನಿಂದ ಪ್ರದೀಪ್ ಸರ್ ಇವತ್ತು ನಮ್ಮೊಂದಿಗಿದ್ದಾರೆ.
ಭಾರತೀಯ ಇತಿಹಾಸ ಸಂಕಲ್ಪ ಸಮಿತಿಯ ಜಿಲ್ಲಾ ಸಂಚಾಲಕರ ಜವಾಬ್ದಾರಿ.
ಹಾ,
ಹಾಗೆ ಈ ಬಸ್ರೂರಿನ ಇತಿಹಾಸದ ಸಂಬಂಧಪಟ್ಟಾಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ತುಳುವೇಶ್ವರ ದೇವಸ್ಥಾನ ಅಲ್ಲ, ಇದೀಗ ನಾನ್ ಕೇಳಿರೋ ಪ್ರಕಾರ ಭಾರತದ ಏಕೈಕ ತುಳುವೇಶ್ವರ ದೇವಸ್ಥಾನ ಇದೆ ಅಂತ ಕೇಳಿದೆ. ಆದ್ರೆ ಇದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ.
ಒಂದು ಬಸ್ರೂರಿನಲ್ಲಿ ಅನೇಕ ದೇವಸ್ಥಾನಗಳಿವೆ. ವಿಜಯನಗರ, ಕೆಳದಿ ಮತ್ತು ಆಳುಪ ರಾಜಮಂತನ ಆಳ್ವಿಕೆ ಮಾಡಿದ ಪುಣ್ಯದ ನೆಲ ಈ ಬಸ್ರೂರು. ಈ ಬಸ್ರೂರಿನಲ್ಲಿ ಕೇರಿಕೆ ಏಳು ಕೇರಿ ಏಳು ಕೆರೆಗಳು ಇರುವಂಥದ್ದು ಇತಿಹಾಸಕ್ಕೆ ಸಂಬಂಧಪಟ್ಟ ಉಲ್ಲೇಖ ಆಗಿರುವ ವಿಚಾರ. ಅದೇ ರೀತಿ ತುಳುವೇಶ್ವರ ಸಾವಿರದ ನಾನ್ನೂರ ಒಂದರ ವಿಜಯನಗರ ಕಾಲದ ಶಾಸನದಲ್ಲಿ ತುಳುವಕ್ಕ ಹೆಗ್ಗಡತಿ ಆ ಈ ದೇವಾಲಯಗಳಿಗೆ ದಾನ ಕೊಟ್ಟಿರೋ ವಿಚಾರಗಳು ಈ ಸ್ಪಷ್ಟವಾಗಿ ವಿಜಯನಗರ ಕಾಲದ ಶಾಸನದಲ್ಲಿ ಇದೆ. ಆ, ಮಂಗಳೂರಿನ ತು ತುಳುವ ಸಮ್ಮೇಳನ ಆದಾಗ ಇಲ್ಲಿಂದ ಹೋಗ್ಬೇಕು ಅಂತ ಅವರಿಗೆ ಇದು ತಾಂಬೂಲ ಪ್ರಶ್ನೆಗಳು ಸಿಕ್ಕಾಗ ಮತ್ತೆ ಇಲ್ಲೇ ಬಂದು ಪ್ರಸಾದ ತಗೊಂಡು ಹೋಗ್ತಾರೆ. ಯಾಕಂದ್ರೆ ವಿಶೇಷವಾದ ದೇವರ ಸನ್ನಿಧಿ ಪ್ರಕೃತಿಯ ಮಡಿಲಿನಲ್ಲಿ ಮಧ್ಯದಲ್ಲಿ ಇರುವಂತಹ ಪುಣ್ಯದ ನೆಲೆ. ಶಿವನೇ ಹಾಗೆ ಪ್ರಕೃತಿ ಮಡಿಲಿನೊಟ್ಟಿಗೆ ಸೇವೆ ನೀಡುವಂತವನು, ಪ್ರಕೃತಿ ಮಡಿಲಿನೊಟ್ಟಿಗೆ ಇರುವಂತವನು. ಅದು ಇಲ್ಲಿ ಮಾತ್ರ ಸಾನ್ನಿಧ್ಯ ಬಹಳ ಸ್ಪಷ್ಟವಾಗಿ ತಿಳಿತದೆ ನಮಗೆ.
ದೇವಸ್ಥಾನದೊಳಗೆ.
ಶಿವರಾತ್ರಿಯ ದಿನ ವಿಶೇಷವಾದ ಪೂಜೆಗಳಾಗುತ್ತೆ, ರುದ್ರ ಸೇವೆಗಳು ಇದು ಎಲ್ಲವೂ ಈ ಭಾಗದಲ್ಲಿ ಶಿವ ತುಳುವೇಶ್ವರನಿಗೆ ಆಗುತ್ತೆ. ಈ ಎದುರುಗಡೆ ನಂದಿ ವಿಗ್ರಹ ಇದೆ. ನಂದಿ ವಿಗ್ರಹ ಮತ್ತು ಇಲ್ಲಿ ಒಳಗಡೆ ಸಹ ನಂದಿ ವಿಗ್ರಹ ಇದೆ. ಶಿವರಾತ್ರಿ ದಿನ ಮಂಗಳೂರು ಭಾಗದಿಂದ, ಕಾಸರಗೋಡು ಬದಿಯಡಕದಿಂದ ಇಲ್ಲಿ ಕಾಸರಗೋಡು ತನಕ ಎಲ್ಲ ಭಾಗದವರು ಈ ಕಡೆಗೆ ಬಂದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಮೊನ್ನೆಯ ದಿನ ಇದಕ್ಕೆ ಸಂಬಂಧಪಟ್ಟಾಗೆ ದೇವಸ್ಥಾನ ಆಗಬೇಕು ಅಂತ ವಿಚಾರದಲ್ಲಿ ಸಂಬಂಧಪಟ್ಟಾಗೆ ಪ್ರಥಮ ಹಂತದ ತಾಂಬೂಲ ಪ್ರಶ್ನೆಗಳು ಸಹ ಆಗಿದೆ. ಅದರ ನಂತರದಲ್ಲಿ ದೇವಿ ದೇವಸ್ಥಾನ ಇದ್ದಿರುವ ಬಗ್ಗೆ ದಾಖಲೆಗಳು ಇದರಲ್ಲಿ ತಾಂಬೂಲ ಪ್ರಶ್ನೆ ಹೇಳಿದೆ, ದೇವಸ್ಥಾನ ದೇವಸ್ಥಾನ ಇತ್ತು ಅಂತ ಹೇಳಿ.
ಅಂದ್ರೆ ಇಲ್ಲೇ ದೇವಿ ದೇವಸ್ಥಾನ ಇದ್ದದೆ. ಹಾ ಹಾ.
ಅದರ ನಂತರದಲ್ಲಿ ಶಾಸನ ಕಲ್ಲಿನಲ್ಲೂ ಸಹ ಒಂದು ಉಲ್ಲೇಖಗಳು ಬರುತ್ತೆ, ಮಳಲಿ ದೇವಿ ಅಂತಿದೆ. ಅದೇ ಇರಬಹುದಾ ಅಥವಾ ಈ ಬೇರೆ ದೇವಸ್ಥಾನಗಳಿತ್ತ ಇರಬಹುದಾ ಅಥವಾ ಮುಂದಿನ ಹಂತದಲ್ಲಿ ಅದು ಅಷ್ಟಮಂಗಲದಲ್ಲಿ ಬರುತ್ತೆ ಹೆಚ್ಚಾಗಿ. ಒಟ್ಟಾರೆ ಈ ದೇವಸ್ಥಾನಗಳು ಅಭಿವೃದ್ಧಿಗೊಂಡು ಸಮಾಜಕ್ಕೆ ದೊಡ್ಡ ಮಟ್ಟದಲ್ಲಿ ಪರಿಚಯ ಆಗಬೇಕು ಒಂದು ಆಸೆಗಳಿದೆ. ಬಸರೂರಿಗಂತಲ್ಲ, ಇಡೀ ರಾಷ್ಟ್ರ ಮಟ್ಟದವರೆಗೆ ಹೆಸರು ಪಡಿಬೇಕಂತ ನಮಗೊಂದು ಆಸೆ. ಯಾಕಂದ್ರೆ ನಮ್ಮೂರಿನ ದೇವಸ್ಥಾನಗಳು, ನಮ್ಮೂರಿನ ವಿಚಾರಗಳು ಇಡೀ ರಾಷ್ಟ್ರ ಮಟ್ಟಕ್ಕೆ ಮನ್ನಣೆ ಪಡಿಬೇಕಂತ ಒಂದು ಆಸೆಗಳಿದೆ ನಮಗೆ.
ಕುಂದಾಪುರ ಭಾಗ ಹಾಗೂ ಕರಾವಳಿ ಭಾಗದ ಎಲ್ಲ ಅದ್ಭುತವಾದ ಪ್ರೇಕ್ಷಣೀಯ ಸ್ಥಳ ಮತ್ತೆ ದೇವಸ್ಥಾನ ಮತ್ತೆ ವಿಶೇಷ ಸ್ಥಳಗಳನ್ನ ನಾನು ನಿಮ್ಗೆ ತೋರಿಸ್ತೇನೆ. ತುಳುವೇಶ್ವರ ದೇವರ ನಮ್ಗೂ ನಿಮ್ಗೂ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಹಾಗೆ ಇದೇ ತರ ಇನ್ನಷ್ಟು ವಿಶೇಷವಾದ ದೇವಸ್ಥಾನ, ವಿಶೇಷವಾದ ಸ್ಥಳಗಳನ್ನು ನಿಮ್ಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರಿಗೂ. ಮತ್ತೊಂದು ವಿಡಿಯೋ ಸಿಗ್ತೇಗ. ಅಂದ್ರೆ ಒಬ್ರಿಗೆ ಬಬ್ಕ ಹಬ್ದ, ಮತ್ತೆ ಇಬ್ಬಿಬ್ರಿಗೆ ಹಾಕಿಲ್ಲ. ಮತ್ತೆ ಒಳ್ಳೆ ಸೂಪರ್ ಆಯ್ತು ಮಾರ. ದೇವಸ್ಥಾನ ಅಂದ್ರೆ ದೇವಸ್ಥಾನ. ಇದೇ ರೀತಿ ನಮ್ಮ ಕುಂದಾಪುರ ಹಾಗೂ ಉಡುಪಿ ಭಾಗದಲ್ಲಿ ಹಲವಾರು ಅತ್ಯದ್ಭುತವಾದ ದೇವಸ್ಥಾನಗಳು ಮತ್ತು ಪ್ರೇಕ್ಷಣೀಯ ಸ್ಥಳಗಳಿವೆ. ಅಂತಹ ಅದ್ಭುತ ಸ್ಥಳಗಳ ಬಗ್ಗೆ ವಿಡಿಯೋ ಮೂಲಕ ನಿಮಗೆ ತೋರಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡ್ತೇನೆ. ಅಲ್ಲಿವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ.